Welcome to Hi Jamkhandi channel. Hi Jamkhandi ಚಾನಲ್ಗೆ ಸ್ವಾಗತ ಸುಸ್ವಾಗತ.
ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ವೃಂದಾವನ ನೋಡಿ ಆನಂದ ಮದವೇರಿ, ವೃಂದಾವನ ನೋಡಿ ಆನಂದ ಮದವೇರಿ. ಚಂದದಿ ದ್ವಾದಶ ಪೌಂಡ್ರಾಂಕಿತ ಗೊಂಬ ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ತುಂಗಭದ್ರಾ ನದಿಯ ತೀರದಿದ್ದು ತುಂಗ ಮಂಟಪದ ಮಧ್ಯದಿ ಶೃಂಗಾರ ಶ್ರೀ ತುಳಸಿ ಪದ್ಮಾಕ್ಷ ಸರಗಳಿಂದ, ಶೃಂಗಾರ ಶ್ರೀ ತುಳಸಿ ಪದ್ಮಾಕ್ಷ ಸರಗಳಿಂದ ಮಂಗಳಕರ ಮಹಾ ಮಹಿಮೆಯಿಂದೊಪ್ಪುವ ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ದೇಶ ದೇಶದಿ ಸುತ್ತುತ್ತಾ ಇಲ್ಲಿಗೆ ಬಂದು ವಾಸವಾಗಿ ಸೇವಿಪ. ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ, ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ ಸೂಸುವಕರ ಮಹಾಮಹಿಮೆಯಿಂದೊಪ್ಪುವ ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ನಿತ್ಯ ಸನ್ನಿಧಿ ಸೇವಿಪ ಭಕ್ತರಿಗೆಂದು ಮತ್ತೆ ಅಭೀಷ್ಟವ ಕೊಡುತ್ತಾ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ದಿನ ರಾಘವೇಂದ್ರ ಮಹಾಸ್ವಾಮಿಗಳವರ ಪೂರ್ವಾರಾಧನೆ ಆಯಿತು. ಇವತ್ತು ಮಧ್ಯಾರಾಧನೆ. ವಿಶೇಷವಾಗಿ ಮುಂಜಾನೆ ಪಂಚಾಮೃತ ಅಭಿಷೇಕ ಆಯಿತು. ಅನಂತರ ಈಗ ಮಧ್ಯಾಹ್ನ ಒಂದು ಗಂಟೆಗೆ ಅಲಂಕಾರ ಸೇವಾ ಹಾಗೂ ತೀರ್ಥಪ್ರಸಾದದ ವ್ಯವಸ್ಥೆ ಇರ್ತದೆ. ಅನಂತರ ಸಾಯಂಕಾಲ ಉಪನ್ಯಾಸ ಹಾಗೂ ವಾಹನೋತ್ಸವ ಸೇವಾ ಹಾಗೂ ಮಂತ್ರಪುಷ್ಪಾರ್ಚನೆ ಕಾರ್ಯಕ್ರಮ ಇರುತ್ತದೆ. ನಾಳೆ ಉತ್ತರಾರಾಧನೆಯ ಪ್ರಯುಕ್ತ ಬೆಳಗ್ಗೆ ಏಳು ಗಂಟೆಗೆ ಪಂಚಾಮೃತ ಮಹಾಭಿಷೇಕ ಹಾಗೂ ಹನ್ನೊಂದು ಗಂಟೆಗೆ ಭವ್ಯ ರಥೋತ್ಸವ ಇರುತ್ತದೆ. ಅನಂತರ ಮಧ್ಯಾಹ್ನ ಒಂದು ಗಂಟೆಗೆ ತೀರ್ಥಪ್ರಸಾದ, ಸಾಯಂಕಾಲ ವಾಹನೋತ್ಸವ ಇರುತ್ತದೆ. ಅನಂತರ ಮಂತ್ರಪುಷ್ಪ ಕಾರ್ಯಕ್ರಮ. ಅನಂತರ ಎಲ್ಲ ಸದ್ಭಕ್ತರ ಸದ್ಭಕ್ತರಿಗೆ ಫಲ ಮತ್ತು ಮಂತ್ರಾಕ್ಷತೆ ಕೊಡ್ತಾರೆ. ಆದ ಕಾರಣ ಎಲ್ಲ ಸದ್ಭಕ್ತರು ಬಂದು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನಮಸ್ಕಾರಗಳು. ಶ್ರೀ ರಘುತ್ತಮ ರಾಘವೇಂದ್ರ ಸ್ವಾಮಿಗಳ ಮಠ, ಜಮಖಂಡಿ. ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಅಂಗವಾಗಿ ಮೂರು ದಿನದ ಕಾರ್ಯಕ್ರಮಗಳು. ನಿನ್ನೆ ಪೂರ್ವಾರಾಧನೆ, ಪಂಚಾಮೃತ ಅಭಿಷೇಕ ಹಾಗೂ ರಾಯರ ಪ್ರ ಅನ್ನಪ್ರಸಾದ, ಸಕ ಸಾಯಂಕಾಲ ವಾಹನೋತ್ಸವ, ಪಾಲ್ಯಕ ಪಲ್ಲಕ್ಕಿ ಸೇವೆ ನೆರವೇರಿತು. ಇಂದು ಮಧ್ಯ ಆರಾಧನೆ ಪ್ರಯುಕ್ತ ಅಲಂಕಾರ ಪಂಕ್ತಿ ಹಾಗೂ ಮುಂಜಾನೆ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಸಹಸ್ರ ಕ್ಷೀರಾಭಿಷೇಕ ಹಾಗೂ ಮಹಾಪೂಜೆ, ಮಂಗಳಾರತಿ. ನಾಳೆ ಉತ್ತರಾರಾಧನೆಯ ಪ್ರಯುಕ್ತ ಶ್ರೀ ರಘುತ್ತಮ ತೀರ್ಥರು ಹಾಗೂ ರಾಘವೇಂದ್ರ ಸ್ವಾಮಿಗಳಿಗೆ ರಥ ಕ್ಷೀರಾಭಿಷೇಕ, ಸಹಸ್ರ ಕ್ಷೀರಾಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕ ಹಾಗೂ ಹನ್ನೆರಡು ಗಂಟೆಗೆ ರಥೋತ್ಸವ ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಮಹಾಪ್ರಸಾದ, ಸಾಯಂಕಾಲ ವಾಹನೋತ್ಸವ ಸೇವೆ, ಮಂತ್ರಪುಷ್ಪ, ಭಜನೆ ಇತ್ಯಾದಿ ಕಾರ್ಯಕ್ರಮಗಳು ಇರುತ್ತವೆ.
ಹನ್ನೆರಡು ಗಂಟೆಗೆ ರಥೋತ್ಸವ, ಮಹಾಪ್ರಸಾದ.
ಸಕಲ ಸದ್ಭಕ್ತರು ಆಗಮಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಹಾಗೂ ಕಟ್ಟಡದ ಒಂದು ಕಾಮಗಾರಿಗೆ ಸಹಾಯ ಸಲ್ಲಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು.
ನಮಸ್ಕಾರ. ನಿನ್ನೆ ಈ ಸಾಬಡೆಗಲ್ಲಿ ರಘುತ್ತಮರಾಯರ ಮಠದಲ್ಲಿ ಪೂರ್ವಾರಾಧನೆ ನಡೆದಿದ್ದು, ಅದು ಬಹು ವಿಜೃಂಭಣೆಯಿಂದ ನಡೆಯಿತು. ಹಾಗೆ ಇವತ್ತು ಮಧ್ಯಾರಾಧನೆಯ ಪ್ರಯುಕ್ತ ಬೆಳಗ್ಗೆ ಕ್ಷೀರಾಭಿಷೇಕ ಆಯಿತು. ಹಾಗೂ ಈಗ ಮಧ್ಯಾಹ್ನ ಮ ಒಂದು ಗಂಟೆಗೆ ಮಹಾಪ್ರಸಾದ ಇರ್ತದೆ. ಆಮೇಲೆ ಸಾಯಂಕಾಲ ಯಥಾ ಪ್ರಕಾರ ಸಂಗೀತ ಸೇವೆ, ಮಂತ್ರಪುಷ್ಪ ಇರ್ತದೆ. ಸಾಯ ನಾಳೆ ಉತ್ತರಾರಾಧನೆ ಪ್ರಯುಕ್ತ ಬೆಳಗ್ಗೆ ಕ್ಷೀರಾಭಿಷೇಕ ಹಾಗೂ ಪಂಚಾಮೃತಾಭಿಷೇಕ ಇರ್ತದೆ. ಅದಾದ ಮೇಲೆ ಮಧ್ಯಾಹ್ನ ಒಂದು ಗಂಟೆಗೆ ರಥೋತ್ಸವ ಹಾಗೂ ಪಲ್ಲಕ್ಕಿ ಸೇವೆ ಇರ್ತದೆ. ಅದಾದ ಮೇಲೆ ಮಹಾಪ್ರಸಾದ ಇರ್ತದೆ. ಅದಾದ ಮೇಲೆ ಸಾಯಂಕಾಲ ಆರು ಗಂಟೆಗೆ ಸಂಗೀತ ಸೇವೆ ಹಾಗೂ ಮಂತ್ರಪುಷ್ಪ ಇವೆಲ್ಲ ಕಾರ್ಯಕ್ರಮಗಳು ಇರ್ತಾವೆ. ರಘುತ್ತಮರಾಯರ ಮಠದ ಕಟ್ಟಡ ಕೆಲಸ ನಡೆದದ. ಅದಕ್ಕಾಗಿ ಎಲ್ಲರೂ ಒಂದು ಸ್ವಲ್ಪ ಹೆಚ್ಚಿನ ಸಹಾಯ ಮಾಡಿದ್ರೆ ಆ ಮಠಕ್ಕೊಂದು ಅನುಕೂಲ ಆಗ್ತದೆ ಅಂಥೇಳಿ ಕೇಳ್ಕೊತೀವಿ. ನಾವು ಅದ್ರ ಸಲುವಾಗಿ ಬಂದೀವಿ. ಎಲ್ಲರೂ ಕೂಡಿ ಸೇರಿಸಿ ಕೈ ಜೋಡಿಸಿ ರಘುತ್ತಮರಾಯರ ಮಠ ಒಂದು ಕಟ್ಟಡವನ್ನು ಕಟ್ಟೋಣ.
ಪೂರ್ವಾರಾಧನೆ ವಿಜೃಂಭಣೆಯಿಂದ ಆಯಿತು. ಮಧ್ಯಾರಾಧನೆ ಇವತ್ತು ಇವತ್ತು ಮುಂಜಾನೆ ಏಳು ಗಂಟೆಗೆ ಅಷ್ಟೋತ್ತರ ಮತ್ತು ಪಂಚಾಮೃತ ಅಭಿಷೇಕ ಮತ್ತು ತೀರ್ಥ ಪ್ರಸಾದ ಇವತ್ತೆಲ್ಲ ನೆರವೇರಿತು. ಮಧ್ಯಾಹ್ನ ಇವತ್ತು ಒಂದು ಗಂಟೆಗೆ ಮಹಾಪ್ರಸಾದ ಮತ್ತು ಅಲಂಕಾರ, ಇವತ್ತು ಮಧ್ಯಾಹ್ನದೊಳಗೆ ತೀರ್ಥ ಪ್ರಸಾದ ಎಲ್ಲ ಇರುತ್ತದೆ. ಮತ್ತು ಉತ್ತರಾಧನೆ ನಿಮಿತ್ತ ಅಭಿಷೇಕ ಮತ್ತು ತೀರ್ಥ ಪ್ರಸಾದ ಎಲ್ಲ ಇರುತ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ತೀರ್ಥ ಪ್ರಸಾದ, ಸಾಯಂಕಾಲ ಏಳು ಗಂಟೆಗೆ ವಾಹನೋತ್ಸವ ಮತ್ತು ಮಂತ್ರಪುಷ್ಪ ಮತ್ತು ವಾಹನೋತ್ಸವ ಎಲ್ಲ ಇರ್ತದೆ. ಸದ್ಭಕ್ತರು ಬಂದು ರಾಯರ ಗುಡಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ವಿನಂತಿ.
ನಾನು ಪ್ರವೀಣ್ ಕುಲಕರ್ಣಿ ಅಂಥೇಳಿ ಕನ್ನಡಮ್ಮ ಪತ್ರಿಕೆಯ ವರದಿಗಾರನಾಗಿದ್ದು, ಈ ಮೂಲಕ ನಾನು ತಿಳಿಸುವುದೇನೆಂದರೆ, ಈ ರಘುತ್ತಮ ತೀರ್ಥರ ಶ್ರೀ ಗುರು ರಾಘವೇಂದ್ರ ರಾಯರ ಮಠದಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಆರು ತಿಂಗಳಿಂದ ಈ ಕಾರ್ಯಕ್ರಮ ನಡೀತಾ ಇದ್ದು, ಈ ಕಾರ್ಯಕ್ರಮ ಸ್ವಲ್ಪ ಎಲ್ಲ ಭಕ್ತರು ಸಹಾಯ ಮಾಡಿ ಈ ಕಟ್ಟಡದ ಜೀರ್ಣೋದ್ಧಾರಕ್ಕೆ ಕೈ ಜೋಡಿಸಬೇಕೆಂದು ತಮ್ಮಲ್ಲಿ ಸವಿನಯ ವಿನಂತಿಯನ್ನು ಮಾಡ್ತೀನಿ. ಮತ್ತು ಮಧ್ಯಾರಾಧ ಆರಾಧನೆ ಇರುವುದರಿಂದ ಮುಂಜಾನೆ ಅಭಿಷೇಕ, ಪಂಚಾಮೃತ, ಆಮೇಲೆ ಮಹಾಪ್ರಸಾದ ಇರುತ್ತದೆ. ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಇರುತ್ತದೆ. ನಾಳೆ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ, ಮಹಾಪ್ರಸಾದ ಇರುತ್ತದೆ. ಕಾರಣ ಈ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿಯಾಗಿ ಕೇಳಿಕೊಳ್ಳುತ್ತೇನೆ. ಆದಷ್ಟು ಎಲ್ಲರೂ ಈ ಜೀರ್ಣೋದ್ಧಾರ ಕಟ್ಟಡದ ಸಹಾಯವನ್ನು ಎಲ್ಲರೂ ಕೂಡಿ ಮಾಡಿದರೆ ಈ ಕಟ್ಟಡ ಕಂಪ್ಲೀಟಾಗಿ ನೆರವೇರುತ್ತದೆ. ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ತಾ ನಾನು ಕನ್ನಡಮ್ಮ ಪತ್ರಿಕೆಯ ವರದಿಗಾರನಾಗಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಗುರುಭ್ಯೋ ನಮಃ. ನಿನ್ನೆ ಪೂರ್ವಾರಾಧನೆ ಪ್ರಯುಕ್ತ ನಿನ್ನೆ ವಿಜೃಂಭಣೆಯಿಂದ ಪೂರ್ವಾರಾಧನೆ ನಡೆಯಿತು. ರಾಘವೇಂದ್ರ ಸ್ವಾಮಿಗಳವ್ರದ್ದು ರಘೋತ್ತಮ ರಾಯರ ಮಠ ಸಾಬಡೆಗಲ್ಲಿಯಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಇವತ್ತು ಮಧ್ಯಾರಾಧನೆ ಮಧ್ಯಾರಾಧನೆ ಈಗ ವಿಜೃಂಭಣೆಯಿಂದ ಎಲ್ಲ ಮುಂಜಾನೆ ಪ ಪಂಚಾಮೃತ ಅಭಿಷೇಕ ಎಲ್ಲ ಆಗಿದೆ. ಈಗ ಏನದ ಇನ್ನು ಮಂದ್ ಒಂದು ಗಂಟೆಗೆ ತೀರ್ಥ ಪ್ರಸಾದ, ಆಮೇಲೆ ಸಾಯಂಕಾಲ ಮಂತ್ರಪುಷ್ಪ ಇರೋದರಿಂದ ಎಲ್ಲರೂ ಭಕ್ತಾದಿಗಳು ಬಂದು ಸಹಕರಿಸಬೇಕು. ನಾಳೆ ಉತ್ತರಾರಾಧನೆ ಪ್ರಯುಕ್ತ ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ ಮತ್ತು ಪಂಚಾಮೃತ ಅಭಿಷೇಕ ಹಾಗೂ ಅಷ್ಟೋತ್ತರ ಇರುತ್ತದೆ. ಹನ್ನೆರಡು ಗಂಟೆಗೆ ಮಹಾರಥೋತ್ಸವ ಇರುತ್ತದೆ. ಜಮಖಂಡಿ ಸಾಬಡೆಗಲ್ಲಿ ರಾಯರ ಮಠದಿಂದ ಹನುಮಂತಿಯವರ ಗುಡಿ ಮಾರ್ಕೆಟ್ನಲ್ಲಿ ಹನುಮಂತರ ಗುಡಿಗೆ ಹೋಗಿ ಬರುವುದು. ಆಮೇಲೆ ಮಧ್ಯಾಹ್ನ ಒಂದು ಗಂಟೆಗೆ ತೀರ್ಥ ಪ್ರಸಾದ ಹಾಗೂ ಸಾಯಂಕಾಲ ಮಂತ್ರಪುಷ್ಪ ಹಾಗೂ ಫಲಮಂತ್ರಾಕ್ಷತೆ ವಿತರಣೆ ಇರುತ್ತದೆ ಮತ್ತು ಸಂಗೀತ ಕಾರ್ಯಕ್ರಮವೂ ಇರುತ್ತದೆ. ಎಲ್ಲ ಭಕ್ತಾದಿಗಳು ಸರಿಯಾದ ಸಮಯಕ್ಕೆ ಎಲ್ಲರೂ ಬಂದು ರಘೋತ್ತಮ ರಾಯರ ಮಠ ಸಾಬಡೆಗಲ್ಲಿಗೆ ಬಂದು ಸಲ ಸ ಧನುವನ ಧನ ಸಹಾಯ ಕೊಟ್ಟು ಸಹಕಾರ ಕೊಟ್ಟು ಎಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಜಮಖಂಡಿಯ ಸಾಬಡೆಗಲ್ಲಿ ರಘೋತ್ತಮ ರಾಯರ ಮಠದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಭಕ್ತಾದಿಗಳು ತನುಮನಧನದಿಂದ ಸಹಾಯ ಮಾಡಿ ಗುರುಗಳ ವಿಶೇಷ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೋರಿಕೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ರಾಯರ ಮಂದಿರ mantralaya ಗುರು, ರಾಯರ ಮಂದಿರ mantralaya ಗುರು. ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ರಾಯರ ಮಂದಿರ mantralaya ಗುರು, ರಾಯರ ಮಂದಿರ mantralaya. ತುಂಗಾ ನದಿಯ ಪವಿತ್ರ ಸ್ನಾನ, ರಾಘವೇಂದ್ರ ಪಾದೋದಕ ಪಾನ.
ಎಲ್ಲ ಭಕ್ತರಲ್ಲಿ ಪ್ರಾರ್ಥನೆ. ನಿನ್ನೆ ಪೂರ್ವಾರಾಧನಾ, ಇಂದು ಮಧ್ಯಾರಾಧನಾ, ನಾಳೆ ಉತ್ತರಾರಾಧನಾ. ಇವತ್ತು ಮತ್ತು ನಾಳೆ, ನಾಳಿನ ದಿವಸ ರಥೋತ್ಸವಕ್ಕೂ ಎಲ್ಲರೂ ಸಹಭಾಗಿಗಳು ಆಗಬೇಕು, ರಾಯರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕಂತ ಎಲ್ಲರಲ್ಲಿ ಕೋರಿಕೆ. ಹುನ್ನೂರು ರಾಯರ ಮಠದಲ್ಲಿ ರಥೋತ್ಸವ ತೀರ್ಥಪ್ರಸಾದ ಇದ್ದುದರಿಂದ ಎಲ್ಲರೂ ಬರಬೇಕಾಗಿ ಕೋರಿಕೆ.
ತುಂಗಾ ನದಿಯ ಪವಿತ್ರ ಸ್ನಾನ, ರಾಘವೇಂದ್ರ ಪಾದೋದಕ ಪಾನ. ರಾಯರ ಕುರಿತು ಮಧುರ ವಿಗಾನ, ರಾಯರ ಕುರಿತು ಮಧುರ ವಿಗಾನ, ಅದುವೇ ಶಾರದೆ ಮಾತೆಯ ಧ್ಯಾನ, ಅದುವೇ ಶಾರದೆ ಮಾತೆಯ ಧ್ಯಾನ. ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ರಾಯರ ಮಂದಿರ mantralaya ಗುರು, ರಾಯರ ಮಂದಿರ mantralaya. ರಾಯರು ವೃಂದಾವನದಲ್ಲಿ ನಿಂತು ಬೇಡಿದ ವರಗಳ ಕೊಡುತಿಹರಿಂತು. ರಾಯರು ವೃಂದಾವನದಲ್ಲಿ ನಿಂತು ಬೇಡಿದ ವರಗಳ ಕೊಡುತಿಹರಿಂತು. ವರವನು ಪಡೆದ ಬಹು ಜನರು, ವರವನು ಪಡೆದ ಬಹು ಜನರು ಲೋಕಕ್ಕೆ ಪಾವನರಾಗಿಹರು, ಲೋಕಕ್ಕೆ ಪಾವನರಾಗಿಹರು. ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ರಾಯರ ಮಂದಿರ mantralaya, ಗುರು ರಾಯರ ಮಂದಿರ mantralaya. ಹಿರಿಯ ಸ್ವಾಮಿಗಳಲ್ಲಿ ಒಬ್ಬರು ಇವರು, ಡಂಬಾಚಾರವ ನಂಬರು ಇವರು. ಹಿರಿಯ ಸ್ವಾಮಿಗಳಲ್ಲಿ ಒಬ್ಬರು ಇವರು, ಡಂಬಾಚಾರವ ನಂಬರು ಇವರು. ನಂಬಿದ ಭಕುತರಿಗೊಲಿವರು ಇವರು, ನಂಬಿದ ಭಕುತರಿಗೊಲಿವರು ಇವರು. ರಾಮನ ಕೃಪೆಗೆ ಪಾತ್ರರಾಗಿಹರು, ರಾಮನ ಕೃಪೆಗೆ ಪಾತ್ರರಾಗಿಹರು. ಸುಜನರಿಗೆ ಪುಣ್ಯ ಕ್ಷೇತ್ರದ ನಿಲಯ, ರಾಯರ ಮಂದಿರ mantralaya, ಗುರು ರಾಯರ ಮಂದಿರ mantralaya, ಗುರು ರಾಯರ ಮಂದಿರ mantralaya.
ಇದು ಮಧ್ಯಾರಾಧನೆಯ ಪ್ರಯುಕ್ತ ಹುನ್ನೂರು ರಾಯರ ಮಠದಲ್ಲಿ ಸೇವಾ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಇಂದು ಇಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಲಿದ್ದಾರೆ. ಅದಕ್ಕಾಗಿ ನಮ್ಮ ತಯಾರಿ ನಡೆದಿರುತ್ತದೆ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ನಿನ್ನೆ ಪೂರ್ವಾರಾಧನೆ ಅತಿ ವಿಜೃಂಭಣೆಯಿಂದ ಜರುಗಿತು. ಇಂದು ಮಧ್ಯಾರಾಧನೆ. ಮಧ್ಯಾರಾಧನೆ ಪ್ರಯುಕ್ತ ಹುನ್ನೂರ ರಾಯರ ಮಠದಲ್ಲಿ ಎಲ್ಲರೂ ತೀರ್ಥಪ್ರಸಾದವನ್ನು ಸ್ವೀಕರಿಸಬೇಕು. ನಾಳೆ ಉತ್ತರಾರಾಧನಾ ಪ್ರಯುಕ್ತ ಹುನ್ನೂರು ರಾಯರ ಮಠದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ಜರುಗುತ್ತದೆ ಹಾಗೂ ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಗುರು ರಾಘವೇಂದ್ರ ಮಹಾಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
Hi Jamkhandi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.
ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ,
ತಪ್ಪದೇ ಶೇರ್ ಮಾಡಿ, ತಪ್ಪದೇ ಲೈಕ್ ಮಾಡಿ. R M studio Bengaluru.